ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಏನಪ್ಪ ಇದು ಇದ್ಲೋಲೆ ಅಡುಗೆ ಹಾಕ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀರಾ ಸ್ನೇಹಿತರೆ? ನಿನ್ನೆ ನಾನು ಚೈತ್ರ ಗೌರಿಯನ್ನು ಕೂಡಿಸ್ಕೊಂಡೆ, ಹಾಗಾಗಿ ಹಬ್ಬದ ಅಡುಗೆ ಮಾಡಿದ್ದೆ ಮನೆಯಲ್ಲಿ. ನಿಮಗೂ ವಿಡಿಯೋ ತೋರಿಸೋಣ ಅಂತ ಟ್ರೈ ಮಾಡಿದ್ದೀನಿ. ದಯವಿಟ್ಟು ಯಾರೂ ಬೈಕೋಬೇಡ್ರಿ, ಯಾಕಂದರೆ ವಿಡಿಯೋ ಫುಲ್ಲು ರೆಕಾರ್ಡ್ ಆಗಿಲ್ಲ ಸ್ನೇಹಿತರೆ. ನಿನ್ನೆ ಮನೆಯಲ್ಲಿ ಯಾರೂ ಇರಲಿಲ್ಲ, ಸ್ವಲ್ಪ ಆಫೀಸ್ಗಳಿಗೆ ಕಾಲೇಜ್ಗೆ ಹೋಗೋದ್ರಲ್ಲೇ ಒಂದಷ್ಟು ರೆಕಾರ್ಡ್ ಮಾಡಿದರು, ಅದಷ್ಟನ್ನೇ ಟ್ರೈ ಮಾಡಿದ್ದೀನಿ ತೋರಿಸೋದಕ್ಕೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ಎಷ್ಟು ಸಾಧ್ಯನೋ ಅಷ್ಟು ನಾನು ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಯಾಕಂದರೆ ನಾನು ಮಡಿಯಿಂದ ಅಡುಗೆ ಮಾಡ್ತಾಯಿದ್ದೆ, ಮೊಬೈಲೆಲ್ಲ ಮುಟ್ಟೋ ಹಾಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಷ್ಟೇ. ಈಗ ನಾನು ಒಂದು ಕಡೆ ಬೇಳೆಗಿಟ್ಟಿದ್ದೀನಿ ಕಡುಬು ಮಾಡೋಣ ಅಂತ, ಮತ್ತು ಒಂದು ಕಡೆ ಉಪ್ಪಿನಕಾಯಿಗೆ ನಿಮಗೆಲ್ಲ ಗೊತ್ತಿದೆ, ಲಾಸ್ಟ್ ಟೈಮ್ ತೋರಿಸಿದ್ನಲ್ವ, ಮಾವಿನಕಾಯಿ ಉಪ್ಪಿನಕಾಯಿಗೆ ಹುರ್ಕೊತಾ ಇದ್ದೀನಿ ಸಾಸಿವೆ ಮೆಂತ್ಯ. ಒಂದು ಕಡೆ ಮಾವಿನಕಾಯಿ ತುರಿತಾ ಇದ್ದೀನಿ, ಇದು ಚಿತ್ರಾನ್ನಕ್ಕೆ ಮತ್ತು ಸ್ವಲ್ಪ ಕೋಸಂಬರಿಗೆ ಹಾಕೋಣ. ಇನ್ನೇ ಏನು ಅಡುಗೆ ಮಾಡಿದ್ದೆ ಅಂತ, ಇನ್ನು ಮಾವಿನಕಾಯಿ ಉಪ್ಪಿನಕಾಯಿ, ಕೋಸಂಬರಿ, ಆಮೇಲೆ ಮುದ್ದೆ ಪಲ್ಯ, ಬೆಂಡೆಕಾಯಿ ಪಲ್ಯ, ಚಿತ್ರಾನ್ನ, ಸಾರು, ಆಮೇಲೆ ಕಡುಬು, ಬೋಂಡ, ಇದಿಷ್ಟು ಅಡುಗೆ ಮಾಡಿದ್ದೆ ಸ್ನೇಹಿತರೆ. ಫುಲ್ಲು ವಿಡಿಯೋ ನಿಮಗೆ ತೋರ್ಸೋದಕ್ಕೆ ಆಗ್ತಾ ಇಲ್ಲ, ನನಗೂ ತುಂಬ ಬೇಜಾರಿದೆ. ಆದ್ರೂ ಎಷ್ಟು ಸಾಧ್ಯನೋ ಅಷ್ಟು ತೋರಿಸಿದ್ದೀನಿ. ತುಂಬ ಜನ ಇಷ್ಟಪಡ್ತಾ ಇರ್ತೀರ ನನ್ನ ಅಡುಗೆಗಳನ್ನು, ಅದಕ್ಕೋಸ್ಕರ ಸ್ವಲ್ಪ ರೆಕಾರ್ಡ್ ಮಾಡಿದ್ದು ಇತ್ತು, ಅದಷ್ಟನ್ನೇ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈಗ ಮಾವಿನಕಾಯಿ ತುರಿದಿಟ್ಕೊಂಡೆ, ಈಗ ಮಾವಿನಕಾಯಿ ಹೋಳುಗಳನ್ನು ಹೆಚ್ಕೊತಾ ಇದ್ದೀನಿ. ಒಂದು ಕಡೆ ಬೇಳೆ ಬೇಯ್ತಾ ಇದೆ. ಫಸ್ಟಿಗೆ ನಾನು ಬೇಳೆ ಬೇಯಿಸ್ಕೊಂಬಿಟ್ಟೆ ನಿನ್ನೆ, ಅನ್ನಕ್ಕಿಟ್ಟಿರಲಿಲ್ಲ, ಯಾಕಂದರೆ ಕಡುಬಿಗೆ ಹೂರಣ ಆಗಬೇಕಲ್ವ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಫಸ್ಟ್ ಬೇಳೆಗೆ ಇಟ್ಕೊಂಬಿಟ್ಟೆ. ಒಂದು ಕಡೆ ಪುಡಿಗೆ ಹುರ್ಕೊತಾ ಇದ್ದೀನಿ. ಈಗ ಮಾವಿನಕಾಯಿ ಹೆಚ್ಕೊತಾ ಇದ್ದೀನಿ. ಮಾವಿನಕಾಯಿ ತೊಗೊಂಬಂದಿದ್ದೆ ಸ್ನೇಹಿತರೆ ಮಾರ್ಕೆಟಿಂದ, ತುಂಬ ಚೆನ್ನಾಗಿದ್ದಾವೆ, ಹುಳಿನೂ ಚೆನ್ನಾಗಿದೆ, ಕಾಯಿನೂ ತುಂಬ ಚೆನ್ನಾಗಿತ್ತು. ಉಪ್ಪಿನಕಾಯಿ ಹಾಕೋಣ ಅಂತ ರೆಸಿಪಿ ನಿಮಗೆ ಖಂಡಿತ ಶೇರ್ ಮಾಡ್ತೀನಂತೆ. ಮತ್ತು ಸಂಡಿಗೆಗಳು ಇಡ್ತಾಯಿದ್ದೀವಿ. ನಮ್ಮಮ್ಮ ಅವರು ಊರಿಂದ ಬಂದಿದ್ದಾರೆ, ಹಾಗಾಗಿ ಅಮ್ಮ ತುಂಬ ಚೆನ್ನಾಗಿ ಸಂಡಿಗೆಗಳು ಅವೆಲ್ಲ ಮಾಡ್ತಾರೆ. ಅರಳು ಸಂಡಿಗೆ ಅದರ ರೆಸಿಪಿನೂ ಹಾಕ್ತೀನಿ. ಎಲ್ಲ ವೀಡಿಯೋ ತುಂಬ ಇದೆ, ಖಂಡಿತವಾಗಿ ಎಲ್ಲನೂ ನಿಮಗೆ ವೀಡಿಯೋಸ್ ಹಾಕ್ತೀನಿ ಸ್ನೇಹಿತರೆ, ಕಾಯ್ತಾ ಇರ್ರಿ. ಈಗ ಮಾವಿನಕಾಯಿ ಹೆಚ್ಕೊತಾ ಇದ್ದೀನಿ ಬಿಸಿ ಉಪ್ಪಿನಕಾಯಿಗೆ ಅಂತ. ಮಾವಿನಕಾಯಿ ಸೀಸನಲ್ಲಿ ನಮ್ಮ ಮನೇಲಿ ಸ್ವಲ್ಪ ಬಿಸಿ ಉಪ್ಪಿನಕಾಯಿ ಜಾಸ್ತಿ ಮಾಡ್ಕೊತೀವಿ, ಒಂದು 2-3 ದಿನ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ, ಚಪಾತಿಗೆ. ಹಾಗಾಗಿ ಉಪ್ಪಿನಕಾಯಿ ಮಾಡ್ತಾಯಿದ್ದೆ. ಇಷ್ಟು ಸ್ವಲ್ಪ ರೆಕಾರ್ಡ್ ಆಗಿದೆ ಅಷ್ಟೇ, ಪಲ್ಯ ಮತ್ತು ಬೇಳೆ ಬೇಯಿಸ್ಕೊಂಡು ಹೂರಣ ಮಾಡ್ಕೊಳ್ಳೋಷ್ಟಷ್ಟೇ ರೆಕಾರ್ಡ್ ಆಗಿದ್ದು. ಇದಾದಮೇಲೆ ನಾನು ಅಡುಗೆ ನೈವೇದ್ಯ ಆರತಿ ಮಾಡಿದ್ಮೇಲೆ ಗೌರಿಗೆ ಕಡುಬು ಮಾಡೋದು ತೋರಿಸ್ತೀನಿ, ಮುಂದೆ ಬರುತ್ತೆ ವಿಡಿಯೋ, ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡ್ರಿ. ಈಗ ಉಪ್ಪಿನಕಾಯಿ ಪುಡಿ ಕುಟ್ಕೊಂಡಿದ್ದೆ ಒರಳಲ್ಲಿ ಹಾಕಿ ಅದನ್ನು ಹಾಕಿದ್ದೀನಿ, ಮತ್ತು ಖಾರದ ಪುಡಿ ಹಾಕಿ ಉಪ್ಪಿನಕಾಯಿ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಬೇಳೆ ಬೇಯ್ತಾ ಇದೆ. ಬೇಳೆ ಬೆಂದ್ಬಿಡ್ತು ಅಂದರೆ ನಮಗೆ ಬೇಗ ಹೂರಣ ಮಾಡ್ಕೋಬೋದು. ಹೂರಣ ಆಯಿತು ಅಂದರೆ ಮಿಕ್ಕಿದ ಅಡುಗೆ ಎಲ್ಲ ಈಸಿಯಾಗಿ ಮಾಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ಬೇಳೆ ಬೇಯಿಸ್ಕೊಳ್ಳೋದೇ ತುಂಬ ಹೊತ್ತು ಹಿಡಿಯುತ್ತೆ. ಕುಕ್ಕರಲ್ಲಿ ನಾವು ಇಟ್ಕೊಂಡು ಬೇಯಿಸ್ಕೊತೀವಲ್ಲ, ಆ ಥರ ಬೇಗ ಆಗೋದಿಲ್ಲ.
ತುಂಬಾ ಟೈಮ್ ತೊಗೊಳುತ್ತೆ. ಹಾಗಾಗಿ ನಾನು ಫಸ್ಟು ಬೇಳೆ ಬೇಯಿಸ್ಕೊಂಡು ಬಿಡ್ತೀನಿ. ಈಗ ನೋಡಿರಿ, ಉಪ್ಪಿನಕಾಯಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ, ತುಂಬ ರುಚಿಯಾಗಿತ್ತು. ಇದಕ್ಕೆ ಸಾಸಿವೆ ಮೆಂತ್ಯ ಪುಡಿನೇ ತುಂಬ ಟೇಸ್ಟ್ ಸ್ನೇಹಿತರೆ. ಸಾಸಿವೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಮೆಂತ್ಯ ಸ್ವಲ್ಪ ಹಾಕಬೇಕು ಫ್ಲೇವರ್ಗಷ್ಟೇ. ಈಗ ನಾನು ಪಲ್ಯ ಮಾಡ್ಕೊತಾ ಇದ್ದೀನಿ, ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಎಲ್ಲ ಹಿಂದಿನ ದಿನವೇ ನೀಟಾಗಿ ತೊಳೆದು ಒರೆಸಿ ಹೆಚ್ಚಿ ಇಟ್ಕೊಂಡ್ಬಿಟ್ಟಿದ್ದೆ. ಮತ್ತು ಬೆಲ್ಲ ಸಹ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಒಂದಷ್ಟು ಅರ್ಧ ಕೆಲಸ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಹಬ್ಬದ ಅಡುಗೆ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಬೆಳಗ್ಗೆ ಎಲ್ಲ ಹೆಚ್ಕೋಬೇಕು ಮಾಡ್ಕೋಬೇಕು ಅಂದರೆ ಕಷ್ಟ ಆಗುತ್ತೆ. ಈಗ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಒಂದು ಸ್ವಲ್ಪ ಅರಿಶಿನ, ಇಂಗು ಎಲ್ಲ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡ್ಬಿಡೋದು. ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ ಹೆಚ್ಚಿ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ನಾವು ಕಾಯಿ ತುರಿ ಹಾಕಬೇಕು ಬೆಂಡೆಕಾಯಿ ಪಲ್ಯಕ್ಕೆ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಮತ್ತು ನಿನ್ನೆ ಗೌರಿನ ಕೂಡಿಸ್ಕೊಂಡೆ ಅಂತ ಹೇಳಿದೆ, ಅದರ ವಿಡಿಯೋ ನಾನು ಆಧ್ಯಾತ್ಮವಾಣಿಯಲ್ಲಿ ಶೇರ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಈಗ ಕರಿಬೇವಿನ ಸೊಪ್ಪು ಹಾಕಿದೆ, ಬೆಂಡೆಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಬೆಂಡೆಕಾಯಿನ ಫ್ರೈ ಮಾಡ್ತಾಯಿದ್ದೀನಿ. ಸಣ್ಣ ಉರಿಯಲ್ಲಿ ಮಾಡ್ಕೋಬೇಕು, ಇದು ಅಷ್ಟೊಂದು ಕೆಂಡ ಇರಲಿಲ್ಲ ನನಗೆ, ಹಾಗಾಗಿ ನಿಧಾನಕ್ಕೆ ಆಯಿತು. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆದ್ರೇ, ಇಲ್ಲಾಂದರೆ ಲೋಳೆ ಲೋಳೆ ಥರ ಬರುತ್ತೆ, ಚೆನ್ನಾಗಿ ಅನಿಸಲ್ಲ ಪಲ್ಯ. ಹಾಗಾಗಿ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ ಮಾವಿನಕಾಯಿ ಉಪ್ಪಿನಕಾಯಿ ರೆಸಿಪಿ ತೋರಿಸ್ಕೊಡ್ರಿ, ಹೇಗೆ ಮಾಡ್ಕೊಳ್ಳೋದು ಅಂತ. ಸಂಡಿಗೆಗಳನ್ನು ಕೇಳ್ತಾಯಿದ್ರಿ. ಹಾಗಾಗಿ ಒಂದೊಂದಾಗಿ ವಿಡಿಯೋ ಬರುತ್ತೆ, ಇನ್ನೂ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಈಗ ಅರಳು ಸಂಡಿಗೆ ಇಟ್ಟಿದ್ದೀವಿ, ಅದ್ರ ವಿಡಿಯೋ ನೆಕ್ಸ್ಟ್ ಹಾಕ್ತೀನಿ ಸ್ನೇಹಿತರೆ, ಇನ್ನೊಂದು 2 ದಿನದಲ್ಲಿ ಬರುತ್ತೆ. ಈಗ ನೋಡಿರಿ, ಚೆನ್ನಾಗಿ ನಾನು ಅದನ್ನು ಸೌಟಿಂದ ಮೆತ್ತಗೆ ಮಾಡ್ಕೊತಾ ಇದ್ದೀನಿ ಬೇಳೆನ. ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟಿದೆ, ಗಟ್ಟಿಯಾಗಿದೆ. ಈ ಥರ ನಾನು ಮಾಡಿಕೊಂಡೇ ಹೂರಣ ಮಾಡೋದು. ಹೋಳಿಗೆಗೂ ಹೀಗೆ ಮಾಡ್ತೀನಿ, ಕಡುಬುಗೂ ಸಹ ಹೀಗೆ ಮಾಡೋದು. ನಾನು ಯಾವುದನ್ನು ರುಬ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಷ್ಟು ನುಣ್ಣಗಾಗಿದೆ ಅಂದರೆ ಬೇಳೆ ಅಷ್ಟು ಚೆನ್ನಾಗಿದೆ. ಈಗ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಒಂದು ಸಲ ಕಲಿಸ್ಕೊಂಡ್ಬಿಟ್ರೆ ಅದು ಮತ್ತೆ ನೀರಾಗುತ್ತೆ, ಮತ್ತೆ ತಿರ್ಗಾ ಗಟ್ಟಿ ಆಗಬೇಕು. ಅಲ್ಲಿ ತನಕನೂ ಕುದಿಸ್ಕೊಂಡು ನಾನು ಹೂರಣ ರೆಡಿ ಮಾಡ್ಕೊತೀನಿ. ಈಗ ನೋಡಿರಿ, ಅಲ್ಲಿಗೆ ನಿಂತೋಯ್ತು, ವಿಡಿಯೋ ಸ್ಟಾಪ್ ಆಗಿದೆ. ಈಗ ನಾನು ಅಡುಗೆ ನೈವೇದ್ಯ ಎಲ್ಲ ಮುಗಿಸ್ಕೊಂಡು ಮೈಲಿಗೆ ಆದಮೇಲೆ ಈಗ ನೋಡಿರಿ, ಪಾನಕ, ಕೋಸಂಬರಿ, ಮಾವಿನಕಾಯಿ ಉಪ್ಪಿನಕಾಯಿ, ಏನೇನು ಅಡುಗೆ ಅಂತ ತೋರಿಸ್ತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ, ಮಾವಿನಕಾಯಿ ಚಿತ್ರಾನ್ನ, ಮುದ್ದೆ ಪಲ್ಯ, ಸಾರು, ಅನ್ನ, ಇದಿಷ್ಟೂ ಇದ್ಲು ಒಲೆ ಮೇಲೆ ಆಯಿತು. ಬೋಂಡ ಒಂದೇ ಮಾಡಬೇಕು, ಕಡುಬುಗಳು ಮಾಡಬೇಕು. ಹೂರಣ ತುಂಬ ಇತ್ತು, ಯಾಕಂದರೆ ಅಮ್ಮ ಅವರು ಬರ್ತಾಯಿದ್ರಲ್ಲ, ಒಂದು ಸ್ವಲ್ಪ ಹೂರಣ ಜಾಸ್ತಿ ಹಾಕಿದ್ದೆ. ಅವರು ನನ್ನ ಅಡುಗೆ ಆಗೋದ್ರೊಳಗೆ ಬಂದರು. ಈಗ ನಾನು ಸ್ಟವ್ ಮೇಲೆ ಮುಂದಿನ ಅಡುಗೆಯನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆದಷ್ಟು ಅಡುಗೆ ಮಾಡಿಬಿಟ್ಟು ಒಂದು 5-5 ಕಡುಬು ಬೋಂಡ ಮಾಡಿಬಿಟ್ಟು ನೈವೇದ್ಯ ಮಾಡಿಬಿಟ್ಟೆ. ಗೌರಿಗೆ ನೈವೇದ್ಯ ಮಾಡಿದ್ಮೇಲೆ, ಆರತಿ ಮಾಡಿದ್ಮೇಲೆ, ಮೈಲಿಗೆ ಆದಮೇಲೆ ಈಗ ಸ್ಟವ್ ಮೇಲೆ ಮಿಕ್ಕಿದ ಎಲ್ಲ ಕಡುಬುಗಳನ್ನು ಮಾಡಿ ಊಟ ಮಾಡೋದು ಸ್ನೇಹಿತರೆ. ಇಷ್ಟೊತ್ತಿಗಾಗಲೇ 12:30 ಆಗಿಬಿಟ್ಟಿತ್ತು ಟೈಮು, ತುಂಬ ಲೇಟಾಗಿತ್ತು. ಇನ್ನೆಲ್ಲರೂ ಊಟಕ್ಕೆ ಬರೋ ಹೊತ್ತು, ಹಾಗಾಗಿ ಸ್ಟವ್ ಮೇಲೆ ಬೇಗ ಬೇಗ ಅಷ್ಟು ಕಡುಬುಗಳನ್ನು ಮಾಡ್ಕೊಂಡ್ಬಿಟ್ಟೆ. ಈಗ ನೋಡಿರಿ, ಇದನ್ನು ಮುರುಗೆ ಹಾಕ್ತಾಯಿದ್ದೀನಿ. ಇದನ್ನು ಮುರುಗೆ ಹಾಕೋದು ಅಂತ ಹೇಳ್ತೀವಿ. ಈ ಥರ ಹಾಕೋದು ತುಂಬ ಶ್ರೇಷ್ಠ ಹಬ್ಬಗಳಲ್ಲಿ ಅಂತ ಹೇಳ್ತಾರೆ.
ನೋಡಿರಿ, ನನಗೆ ಮುಂಚೆ ಬರ್ತಿರಲಿಲ್ಲ ಸ್ನೇಹಿತರೆ, ಆಮೇಲೆ ಆಮೇಲೆ ನಾನು ಕಲ್ತ್ಕೊಂಡೆ. ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಆದರೆ ಪರವಾಗಿಲ್ಲ ಹಾಕ್ತೀನಿ. ಈಗ ಕಡುಬುಗಳನ್ನು ಕರೀತಾ ಇದ್ದೀನಿ. ಸ್ವಲ್ಪ ಹೂರಣ ಜಾಸ್ತಿ ಇಟ್ಕೊಂಡು ಸಣ್ಣ ಸಣ್ಣ ಹಾಳೆಗಳನ್ನು ಲಟ್ಟಿಸ್ಕೋಬೇಕು. ದೊಡ್ಡ ಹಾಳೆ ಆದರೆ ದೊಡ್ಡ ದೊಡ್ಡ ಕಡುಬುಗಳಾಗ್ತವೆ. ಅಷ್ಟು ದೊಡ್ಡ ಕಡುಬು ಅಷ್ಟು ಚೆನ್ನಾಗಿ ಅನಿಸಲ್ಲ. ಚಿಕ್ಕ ಚಿಕ್ಕ ಕಡುಬು ಮಾಡ್ಕೋಬೇಕು ಅಂದರೆ ಸಣ್ಣ ಹಾಳೆಗಳನ್ನು ಲಟ್ಟಿಸ್ಕೊಂಡು, ನಾನು ಕಣಕಕ್ಕೆ ಗೋಧಿ ಹಿಟ್ಟನ್ನೇ ಕಲಸಿಟ್ಟಿದ್ದೆ. ಗೋಧಿ ಹಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಕಲಸಿದ್ರೆ ಒಳ್ಳೆ ಕ್ರಿಸ್ಪಾಗಿ ಬರುತ್ತೆ ಕಡುಬುಗಳು, ತುಂಬ ಚೆನ್ನಾಗಿರುತ್ತೆ ಗರ್ಗರಿಯಾಗಿ. ಕೆಲವು ರವೆನೂ ಸಹ ಹಾಕ್ತಾರೆ, ನಾನು ಒಂಚೂರು ಅಕ್ಕಿ ಹಿಟ್ಟು ಹಾಕಿ ಗೋಧಿ ಹಿಟ್ಟನ್ನು ಕಲಿಸ್ಕೊಂಡು ಕಡುಬುಗಳನ್ನು ಮಾಡ್ತೀನಿ. ಈಗ ಇಷ್ಟು ಕಡುಬುಗಳಂತೂ ಆಗಿದೆ ಸ್ನೇಹಿತರೆ.
ಇದಿಷ್ಟು ನಿನ್ನೆ ವಿಡಿಯೋ ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ರೆಕಾರ್ಡ್ ಆಗಿದೆ, ಆದಷ್ಟು ನಿಮಗೆ ತೋರಿಸ್ದೆ. ವಿಡಿಯೋ ಹೇಗನ್ನಿಸ್ತು ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ನನ್ನ ಬೈಕೋಬೇಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ನಮಸ್ಕಾರ.